ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದಂಥ ಕೆ ಪಿ ರಾಜಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ
ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ.
ನಮಗೆಲ್ಲ ಕಿಟ್ ಕೊಟ್ಟು ತುಂಬ ಸನ್ಮಾನ ಮಾಡಿದ್ದಾರೆ.
ಫ್ರೂಟ್ಸ್, ಹಣ್ಣು ಹಂಪಲು ಮತ್ತು ಬ್ರೆಡ್ಡು ಕೊಡುವ ಮುಖೇನ ಹಾಗೂ ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ವರ್ಗದವರಿಗೆ.
ರಭಸ ಲಾಲಿಗೆ ಸೋಲುವ ಮಗುವ.
ತಾಯಿ ನಾಡದೇವತೆ ಚಾಮುಂಡಿ ಆಶೀರ್ವಾದ ಇರಲಿ ಅಂತ ಈ ಮುಖಾಂತರ ಶುಭ ಕೋರ್ತಾ ಇದ್ದೇವೆ.
ಅವ್ರಿಗೆ ಯಾರು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ.
ಆನೇಕಲ್ ತಾಲೂಕಿನ ಜನಪ್ರಿಯ ಸಮಾಜ ಸೇವಕರು ಹಾಗೆಯೇ ಜನರಿಂದ ಜನರಿಗಾಗಿ ಸಂಸ್ಥಾಪಕರು ಆಗಿರ್ತಕ್ಕಂಥ ಕೆ ಪಿ ರಾಜುರವರ ಹುಟ್ಟುಹಬ್ಬದ ಸಲುವಾಗಿ ಇಂದು ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಅವರ ಅಭಿಮಾನಿಗಳು ಆಯೋಜಿಸಿದ್ದರು. ಇಂದು ಅವರ ಹುಟ್ಟುಹಬ್ಬದ ಸಲುವಾಗಿಯೇ ಆನೇಕಲ್ ಪಟ್ಟಣದಲ್ಲಿರುವಂತಹ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಿಸುವಂತದ್ದು, ಹಾಗೆಯೇ ಇಲ್ಲಿ ಕೆಲಸ ನಿರ್ವಹಿಸುವಂತಹ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಸನ್ಮಾನಿಸುವಂತದ್ದು, ಅಭಿನಂದನೆಗಳನ್ನು ತಿಳಿಸುವಂತಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಸುಪುತ್ರರಾಗಿರುವಂತಹ ಕುಶಾಲ್ ಕೆ ಪಿ ರಾಜುರವರು, ಹಾಗೆಯೇ ಸೊಪ್ಪಳ್ಳಿ ಸತೀಶ್ ಅವರು, ಹಾಗೆಯೇ ಇನ್ನಿತರೆ ಅವರ ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು ಭಾಗವಹಿಸಿ ಅವರ ಹುಟ್ಟುಹಬ್ಬದ ಸಲುವಾಗಿ ಈ ಒಂದು ಸೇವಾ ಕಾರ್ಯವನ್ನ ಆಯೋಜಿಸಿದ್ದರು. ಈ ಒಂದು ಸೇವಾ ಕಾರ್ಯದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ. ಹೌದು, ಹುಟ್ಟುಹಬ್ಬಗಳು ಅಂತಂದ್ರೆ ಅಲ್ಲಿ ಮೋಜು ಮಸ್ತಿ ಪಾರ್ಟಿ ಇರುತ್ತೆ. ಆದ್ರೆ ಕೆ ಪಿ ರಾಜುರವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಮತ್ತು ಅವರ ಸಹೋದರರು ವಿಭಿನ್ನವಾಗಿ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಹಮ್ಮಿಕೊಳ್ಳುವ ಮೂಲಕ ಆಯೋಜಿಸಿದ್ದರು. ಈ ಒಂದು ಸೇವಾ ಕಾರ್ಯಕ್ಕೆ ಎಲ್ಲೆಡೆಯಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗಿತ್ತು. ಈ ಒಂದು ಸೇವಾ ಕಾರ್ಯದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅವರು ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ ನಮ್ಮ ಕಡೆಯಿಂದ. ನಮಗೆಲ್ಲ ಕಿಟ್ ಕೊಟ್ಟು ತುಂಬ ಸನ್ಮಾನ ಮಾಡಿದ್ದಾರೆ. Thanks ಅಣ್ಣ. ಅವ್ರಿಗೆ ಆರೋಗ್ಯ ಆಯಸ್ಸು ಚೆನ್ನಾಗಿ ಕೊಡಲಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದಂಥ ಕೆ ಪಿ ರಾಜಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರತಕ್ಕಂಥ ರೋಗಿಗಳಿಗೆ ಹಾಗೆ ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೆ ಸನ್ಮಾನ ಮಾಡುವುದರ ಮುಖಾಂತರ ನಮ್ಮ ಆನೇಕಲ್ ಭಾಗದಲ್ಲಿರ್ತಕ್ಕಂಥ ಅವರ ಹಿತೈಷಿಗಳು ಈ ಒಂದು ಸಮಾಜಮುಖಿ ಕಾರ್ಯಕ್ರಮ ಆಯೋಜನೆ ಮಾಡುವ ಮುಖಾಂತರ ಅವರು ಹುಟ್ಟುಹಬ್ಬವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲನೇದಾಗಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೆ ಈ ಒಂದು ಸೇವಾ ಕಾರ್ಯದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಿಸುವಂತದ್ದು ಸಹಜವಾಗಿ ಸಾರ್ವಜನಿಕ ಆಸ್ಪತ್ರೆ ಅಂದ್ರೆ ಸರ್ಕಾರಿ ಆಸ್ಪತ್ರೆ ಅಂತಂದ್ರೆ ಕಡು ಬಡವರು ಮತ್ತು ಮಧ್ಯಮ ವರ್ಗದವರು ಬರುವಂತಹ ಈ ಒಂದು ಆಸ್ಪತ್ರೆಯಲ್ಲಿ ಇಂದು ಈ ಒಂದು ವಿಭಿನ್ನವಾದಂತಹ ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು. ಕೆ ಪಿ ರಾಜುರವರ ಅವರ ಆರೋಗ್ಯ ಮತ್ತು ಆಯಸ್ಸಿಗಾಗಿ ವಿಶೇಷವಾದಂತಹ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಬಗ್ಗೆ ಅವರ ಅಭಿಮಾನಿಗಳು ಮತ್ತು ಅವರ ಮತ್ತು ಅವರ ಸುಪುತ್ರರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಜನರಿಂದ ಜನರಿಗಾಗಿ ರಾಜ್ಯಾಧ್ಯಕ್ಷರಾದಂಥ ಕೆ ಪಿ ರಾಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹಿತೈಷಿಗಳಾದ ನಾವುಗಳು ಈ ಸಾರ್ವಜನಿಕರ ಆಸ್ಪತ್ರೆ ಆನೇಕಲ್ನಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಫ್ರೂಟ್ಸ್ ಕೋ ಹಣ್ಣು ಹಂಪಲು ಮತ್ತು ಬ್ರೆಡ್ಡು ಕೊಡುವ ಮುಖೇನ ಹಾಗೂ ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ವರ್ಗದವರಿಗೆ ಒಂದು ಅವರನ್ನು ಗುರುತಿಸಿ, ಅವರ ಕೆಲಸವನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡುವ ಮುಖೇನ ಹಾಗೂ ಅವರಿಗೆ ಒಂದು ದಿನಸಿ ಕಿಟ್ಟು ಮತ್ತು ಒಂದು ಅರಿಶಿನ ಕುಂಕುಮ ಸ್ಯಾರಿಯನ್ನು ಕೊಡುವ ಮುಖೇನ ಅವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿದ್ದೇವೆ. ಅವರಿಗೆ ಕೆ ಪಿ ರಾಜಣ್ಣವರಿಗೆ ಆಯು ಆರೋಗ್ಯೇಶ್ವರ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶ ಅವರಿಗೆ ಸಮಾಜಮುಖಿ ಕಾರ್ಯಕ್ರಮ ಮಾಡುವ ಶಕ್ತಿಯನ್ನು ಭಗವಂತ ಕಲ್ಪಿಸಲಿ ಅಂತ ಈ ಹುಟ್ಟುಹಬ್ಬದ ಅಂಗವಾಗಿ ಅವರನ್ನು ಪ್ರಾರ್ಥಿಸ್ಕೊಳ್ಳುತ್ತಾ ಅವರಿಗೆ ಕೊನೆಯದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಹೀಗೆ ಅಪಾರ ಸಂಖ್ಯೆಯಲ್ಲಿನ ಅವರ ಸ್ನೇಹಿತರು ಆಗಮಿಸಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೆಯೇ ಇಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲ ಸಿಬ್ಬಂದಿಗೂ ಕೂಡ ಸನ್ಮಾನಿಸುವಂತ ಕಾರ್ಯಕ್ರಮವೂ ಕೂಡ ಆಯೋಜನೆಗೊಂಡಿತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಅವರ ಸ್ನೇಹಿತರುಗಳು ಕೆ ಪಿ ರಾಜುರವರಿಗೆ ಶುಭ ಹಾರೈಸಿದ್ದು ಹೀಗೆ.
ಮಣ್ಣಿ ಆನೇಕಲ್ ತಾಲೂಕಿನ ಮಣ್ಣಿನ ಮಗ ಕೆ ಪಿ ರಾಜಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಆಹಾರ ಕಿಟ್ ಹಾಗೂ ಹಣ್ಣು ಹಂಪಲ ಹಂಪಲುಗಳನ್ನು ವಿತರಿಸಿ ಹಾಗೂ ಅಲ್ಲಿ ಸೇವೆ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ನೌಕರರಿಗೂ ದಿನಸಿ ಕಿಟ್ ಹಾಗೂ ಸೀರೆ, ಅವರಿಗೆ ದ ಏನು ಜೀವನಕ್ಕೆ ಬೇಕಾಗಿದೆ ಆಹಾರ ಕಿಟ್ಗಳು, ಅದನ್ನು ವಿತರಿಸಿ ಕೆ ಪಿ ರಾಜಣ್ಣನವರ ಒಂದು ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಈ ಮಣ್ಣಿನ ಮಗನಾದ ನಮ್ಮೆಲ್ಲರ ನೆಚ್ಚಿನ ಕೆ ಪಿ ರಾಜಣ್ಣನವರಿಗೆ ಆ ತಾಯಿ ನಾಡದೇವತೆ ಚಾಮುಂಡಿ ಆಶೀರ್ವಾದ ಇರಲಿ ಅಂತ ಈ ಮುಖಾಂತರ ಶುಭ ಕೋರ್ತಾ ಇದ್ದೇವೆ.
ಹಣ್ಣು ಹಂಪಲುಗಳು ಕೊಡೋ ಮುಖಾಂತರ ರಾಜಣ್ಣ ಅವರ ಬರ್ತಡೇ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡಿದ್ದಾರೆ. ನಮ್ಮ ರಾಜಣ್ಣ ಕರುನಾಡ ಪ್ರಶಸ್ತಿ ಪುರಸ್ಕಾರದ ನಮ್ಮ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆರು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ. ತಾಯಿ ಚಾಮುಂಡೇಶ್ವರಿ ಕಬ್ಬಾಳಮ್ಮ ಅವರು ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಒಟ್ಟಿನಲ್ಲಿ ಕೆ ಪಿ ರಾಜುರವರು ತಮ್ಮ ಸಮಾಜ ಸೇವೆಯನ್ನ ನಿರಂತರವಾಗಿ ಮುಂದುವರಿಸಲಿ, ಆ ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನ ನೀಡಲಿ ಅಂತೇಳಿ ಅವರ ಸ್ನೇಹಿತರುಗಳು ಭಗವಂತನಲ್ಲಿ ಪ್ರಾರ್ಥಿಸಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.